ನಮಸ್ಕಾರ ವೀಕ್ಷಕರೇ, ನಮ್ಮ ಮಾತುಕತೆ ಚಾನೆಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಬಂದು ಲೆಕ್ಕ ಪರಿಶೋಧಕ ಅಂದ್ರೆ ಏನು, ನಮ್ಮ ಜೀವನದಲ್ಲಿ ಆಡಿಟಿಂಗ್ ಅಂದ್ರೆ ಏನು, ಅದರ ಮಹತ್ವ ಏನು, ಆಡಿಟಿಂಗ್ ಮಾಡಿಸೋದ್ರಿಂದ ನಮಗೆ ಏನು ಅನುಕೂಲ, ಮತ್ತೆ ನಮ್ಮ ಭಾರತ ದೇಶಕ್ಕೆ ಯಾವ ರೀತಿ ನಮ್ಮ ಒಂದು ಕೊಡುಗೆ, ಇದ್ರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ನಮ್ಮ ಫಣೀಂದ್ರ ಸರ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಒಂದು ಇಂಟ್ರಡ್ಯೂಸ್ ಮುಖಾಂತರ ನಾವು ನಮ್ಮ ಸಂದರ್ಶನನ ಮುಂದುವರ್ಸೋಣ. ಫಣೀಂದ್ರ ಸರ್, ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಮ್ಗೊಂದು ಸಣ್ಣ ಒಂದು ಚಿಕ್ಕ ಚಾನೆಲ್ಗೆ ತಾವು ಬಂದು ಇಂಟರ್ವ್ಯೂ ಕೊಡ್ತಾ ಇದ್ದೀರಾ, ನಮ್ಗೆ ತುಂಬಾ ಸಂತೋಷ ಆಯ್ತು ಸರ್. ಸರ್, ತಮ್ಮ ಒಂದು ಇಂಟ್ರಡ್ಯೂಸ್ ಮಾಡ್ಕೊಳ್ಳಿ ಸರ್.
ನಾನು ಫಣೀಂದ್ರ ಅಂತ, ಟ್ಯಾಕ್ಸ್ ಪ್ರಾಕ್ಟಿಷನರು.
ಹಾಂ ಸರ್.
1987ರಲ್ಲಿ ನಾನು TR Anjanappa ಅಂತ ಚಾರ್ಟರ್ಡ್ ಅಕೌಂಟೆಂಟ್ ಹತ್ರ CAಗೆ ಆರ್ಟಿಕಲ್ಶಿಪ್ಗೆ ಸೇರಿದೆ. ನಂತರ 3 ವರ್ಷ ಆರ್ಟಿಕಲ್ಶಿಪ್ ಮುಗಿದ ಮೇಲೆ ನಾನು 91ರಲ್ಲಿ ನಾನು ಪ್ರೈವೇಟಾಗಿ ಆಫೀಸ್ ಮಾಡಿದೆ. ಕುಣಿಗಲ್ ರಮಣ ಬ್ಲಾಕಲ್ಲಿ ಆಫೀಸ್ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನಿರಂತರವಾಗಿ ಹಾಗೇನೆ ತುಮಕೂರು ಮತ್ತು ಕುಣಿಗಲ್ ಎರಡು ಕಡೆನೂ ನಾನು ಲೆಕ್ಕ ಪರಿಶೋಧಕರಾಗಿ ಆಫೀಸ್ ಸ್ಟಾರ್ಟ್ ಮಾಡಿಕೊಂಡು ಆಫೀಸ್ ನಡೆಸ್ಕೊಂಡು ಬಂದಿದ್ದೀನಿ. ಸುಮಾರು 38 ವರ್ಷ ನಾನು ಈ ಫೀಲ್ಡಲ್ಲೇ ಇದ್ದೀನಿ. ನಾನು ಈಗ ಹಾಲಿ ತುಮಕೂರು ಜಿಲ್ಲಾ ತೆರಿಗೆ ಸಲಹೆಗಾರ ಸಂಘದ ಉಪಾಧ್ಯಕ್ಷ ಆಗಿದ್ದೀನಿ. ರಾಜ್ಯ ಸಂಘದಲ್ಲೂ ಕೆಲಸ ಮಾಡಿದ್ದೀನಿ. ಟ್ಯಾಕ್ಸೇಷನ್ ಒಂದು ಭಾಗ, ಹಾಗೆ ಸಮಾಜದಲ್ಲಿ ನಮ್ಮದೇ ಆದ ಒಂದು ಟ್ರಸ್ಟ್ ಇದೆ, ವಿಪ್ರ ಎಜುಕೇಶನ್ ಟ್ರಸ್ಟ್ ಅಂತ ಹೆಬ್ಬೂರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದೀವಿ. ಸುಮಾರು 1000 ಮಂದಿ ವಿದ್ಯಾರ್ಥಿಗಳು ಒಂದು ಎಕಾನಮಿಕ್ ಸ್ಕೂಲ್ ಅದು ರನ್ ಮಾಡ್ತಾ ಇದ್ದೀವಿ. ಮತ್ತು ವಿವಿಧ ಸಂಘ ಸಂಸ್ಥೆಗಳು ಮತ್ತು ಕೆಲವು ಸಹಕಾರಿ ಸಂಘಗಳಲ್ಲಿ ಎಲ್ಲ ತೊಡಗಿಸ್ಕೊಂಡಿದ್ದೀನಿ.
ಓಕೆ ಸರ್. ಸರ್, ಈಗ ಮೊದಲನೇದಾಗಿ ಟ್ಯಾಕ್ಸ್ ಅಂದ್ರೆ ಏನು ಸರ್?
ಟ್ಯಾಕ್ಸ್ ಅಂದ್ರೆ ಇವತ್ತಲ್ಲ, ಚಾಣಕ್ಯನ ಕಾಲದಿಂದನೂ ಒಂದು ತೆರಿಗೆ. ಈಗ ಒಂದು ಗೌರ್ಮೆಂಟು ನಡಿಬೇಕು ಅಂದ್ರೆ ಗೌರ್ಮೆಂಟು ಪಬ್ಲಿಕ್ಗೆ ಸಾಕಷ್ಟು ಅನುಕೂಲಗಳನ್ನು ಮಾಡುತ್ತೆ. ಈಗ ರೋಡ್ ಇರ್ಬೋದು, ಹಾಸ್ಪಿಟಲ್ ಇರ್ಬೋದು, ಸರ್ವಿಸ್ ಸೆಕ್ಟರ್ಸ್ ಇದೆ.
ಆ ಸರ್ವಿಸ್ ಸೆಕ್ಟರ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಅದನ್ನ ನಡೆಸಬೇಕು ಅಂದ್ರೆ ಗೌರ್ಮೆಂಟ್ಗೆ ಆದಾಯ ಬೇಕು.
Correct.
ಆ ಆದಾಯನ ಸಂಗ್ರಹ ಮಾಡದೆ tax.
That is generate.
ಅದು ಎರಡ್ ತರ ಟ್ಯಾಕ್ಸ್ ಇದೆ. ಒಂದು ಡೈರೆಕ್ಟ್ ಟ್ಯಾಕ್ಸ್, ಒಂದು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ. ಡೈರೆಕ್ಟ್ ಟ್ಯಾಕ್ಸ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್. ಅಂದ್ರೆ ಈಗ ನೀವು ನಿಮ್ಮ ಆದಾಯ ಏನ್ ಬರುತ್ತೆ, ಅದನ್ನ ನೀವು ಕಟ್ಟೋದಕ್ಕೆ ಡೈರೆಕ್ಟ್ ಟ್ಯಾಕ್ಸ್, ಅದು ಇನ್ಕಮ್ ಟ್ಯಾಕ್ಸ್.
ಇನ್ಕಮ್ ಟ್ಯಾಕ್ಸ್, ಓಹೋ.
ಇಂಡೈರೆಕ್ಟ್ ಟ್ಯಾಕ್ಸ್ ಅಂದ್ರೆ ಈ ಸೆಸ್, GST, ಈ ಮುನ್ಸಿಪಲ್ ಟ್ಯಾಕ್ಸ್ಗಳು ಕಟ್ತಿರಲ್ಲ, ಅವೆಲ್ಲ ಇಂಡೈರೆಕ್ಟ್.
ಓಕೆ
ಈಗ ಇಂಡೈರೆಕ್ಟ್ ಟ್ಯಾಕ್ಸ್ ಇದೇನು ಅಂದ್ರೆ, ಈಗ ನೀವು ಬೆಳಗ್ಗೆ ಯಾರೇ ಒಬ್ಬ ಬೆಳಗ್ಗೆ ಎದ್ದು ಒಂದು ಟೂತ್ ಪೇಸ್ಟ್ ತಗೊಂಡ್ರೆ ಅದರಲ್ಲಿ ಅವನು ಟ್ಯಾಕ್ಸ್ ಕೊಟ್ಟಿರ್ತಾನೆ. ಆದ್ರೆ ಅವನಿಗೆ ಟ್ಯಾಕ್ಸ್ ಕೊಟ್ಟಿದ್ದೀನಿ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಇದು ಇಂಡೈರೆಕ್ಟ್ ಟ್ಯಾಕ್ಸ್.
Correct okay okay
ಪ್ರತಿ ಒಬ್ಬ ಮನುಷ್ಯನು ಬೆಳಗ್ಗೆ ಎದ್ದಾಗ್ಲಿಂದ ಸಂಜೆವರೆಗೂ ಅವ್ರು ಏನೇನ್ ಸಾಮಾನು ಉಪಯೋಗಿಸ್ತಾರೆ, ಎಲ್ಲಾದ್ರ ಮೇಲೂ ಸಾಮಾನ್ಯ ಕೆಲವು ಬಿಟ್ಟು ಟ್ಯಾಕ್ಸ್ಗಳಿರುತ್ತೆ.
ನಾವು ಟ್ಯಾಕ್ಸ್ಗಳು ಕಟ್ಟಬೇಕು.
ಅದು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತಾರೆ. ಆ ತರ ಡೈರೆಕ್ಟ್ ಟ್ಯಾಕ್ಸ್, ಇಂಡೈರೆಕ್ಟ್ ಟ್ಯಾಕ್ಸ್ ಎರಡು ಇದೆ. ಡೈರೆಕ್ಟ್ ಟ್ಯಾಕ್ಸ್ಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಹೋಗುತ್ತೆ. ಇಂಡೈರೆಕ್ಟ್ ಟ್ಯಾಕ್ಸ್ ಇಷ್ಟು ದಿವಸ ವ್ಯಾಟ್ ಇರೋ ತನಕ ಸ್ಟೇಟ್ ಅಲ್ಲಿತ್ತು. ಈಗ ಅದು ಸೆಂಟ್ರಲ್ ಸ್ಟೇಟ್ ಎರಡು ಪಾಲಿದೆ. ಬಟ್ ಆಕ್ಟ್ ಸೆಂಟ್ರಲ್ ಆಕ್ಟ್ ಆಗ್ಬಿಟ್ಟಿದೆ ಈಗ GST ಎಲ್ಲ.
ಓಹೋ, ಮುಂಚೆ ನಾನು ಸಣ್ಣ ಹುಡುಗ ಇದ್ದಾಗ ನನಗೆ ಕೇಳಿ ಬರ್ತಾ ಇದ್ದಿದ್ದು KST, CST ಅಂತೆಲ್ಲ. ಇವಾಗ ಅದೆಲ್ಲ
Yes, sir. ಅದು KST ಅಂತ ಇತ್ತು, ಆಮೇಲೆ ಅದು ವ್ಯಾಟ್ ಆಯ್ತು, ಈಗ GST ಆಗಿದೆ.
ವ್ಯಾಟ್. GST.
ಅದು ಸೆಂಟ್ರಲ್ ಟ್ಯಾಕ್ಸ್.
ಮತ್ತೆ ಇನ್ನೊಂದು CGST ಅಂತ ಇದೆಯಲ್ಲ, ಅದೇ?
ಅಂದ್ರೆ ಈ GST ಏನಾಗತ್ತೆ ಅಂದ್ರೆ, ಸೆಂಟ್ರಲ್ ಪಾಲ್ ಇರುತ್ತೆ, ಸ್ಟೇಟ್ ಪಾಲ್ ಇರುತ್ತೆ. ಸ್ಟೇಟ್ ಪಾಲ್ಗೆ SGST ಅಂತೀವಿ. ಅದು State Goods and Service Tax ಅಂತ. CGST ಅಂದ್ರೆ Central Goods and Service Tax ಅಂತ.
ಹೋ ಹೋ ಹೋ
IGST ಅಂತ ಇನ್ನೂ ಒಂದಿದೆ, ಇಂಟಿಗ್ರೇಟೆಡ್ ಟ್ಯಾಕ್ಸ್ ಅಂತ.
ಓ, ಹೇಳಿ ಸರ್.
ಅಂದ್ರೆ ಹೇಗೆ ಅಂದ್ರೆ, ಈಗ ಯಾರೇ ಒಬ್ಬ ಇಲ್ಲಿ ಉತ್ಪಾದನೆ ಮಾಡಿ, ಕನ್ಸಂಪ್ಷನ್ ಟ್ಯಾಕ್ಸ್ ಇದು.
ಓಹೋ.
ಕನ್ಸಂಪ್ಷನ್ ಬೇಸ್ಡ್ ಟ್ಯಾಕ್ಸ್ ಅಂತ.
ಹೋ, ಹೋ.
ಅಂದ್ರೆ ಉತ್ಪಾದನೆಯಿಂದ ಕನ್ಸ್ಯೂಮ್ ಯಾರು ಮಾಡ್ತಾರೆ, ಆ ಸ್ಟೇಟ್ಗೆ ಟ್ಯಾಕ್ಸ್ ಹೋಗುತ್ತೆ. ಯಾವ ಸ್ಟೇಟ್ ಅಲ್ಲಿ ಕನ್ಸ್ಯೂಮ್ ಮಾಡ್ತಾರೆ, ಆ ಸ್ಟೇಟ್ಗೆ ಟ್ಯಾಕ್ಸ್ ಹೋಗುತ್ತೆ ಅದೆಲ್ಲ. ಹೀಗೆ IGST ಅಂತ ಬೇರೆ ಸ್ಟೇಟ್ ಅಲ್ಲಿ ಇದಕ್ಕೆ IGST ಅಂತ ಬೇರೆ ಇದೆ.
IGST ಅಂತ.
ಬಟ್ ಸ್ಟೇಟ್ ಒಳಗಡೆ ಯಾವ್ದಾದ್ರು 50% ಸ್ಟೇಟ್ಗೆ, 50% ಸೆಂಟ್ರಲ್ಗೆ ಹೋಗೇ ಹೋಗುತ್ತೆ.
ಸೆಂಟ್ರಲ್ಗೆ ಹೋಗಿ
ಹೋಗೇ ಹೋಗುತ್ತೆ ಟ್ಯಾಕ್ಸ್ ಅದು.
ಓಕೆ ಸರಿ, ಒಂದು ಆಡಿಟಿಂಗ್ ಮಾಡ್ಬೇಕಾದ್ರೆ ಅದರಲ್ಲಿ ಯಾವ ಯಾವ ಒಂದು ಪ್ರೋಸೆಸ್ ಬರುತ್ತೆ?
ಸರ್, ಈಗ ಎರಡ್ ತರ ಇರುತ್ತೆ. ನಾವೆಲ್ಲ ತೆರಿಗೆ ಸಲಹೆಗಾರರು ಅಂತ. ಮೀನು ನಾವೆಲ್ಲ ಬುಕ್ಸ್ ಮೇಂಟೆನೆನ್ಸ್ ಇಂದನೂ ನಾವು ಮಾಡ್ತೀವಿ. ಪ್ಲಸ್ ನಮ್ಗೆ ಒಂದು ಮಿತಿ ಇದೆ. ನಾವು ತೆರಿಗೆ ಸಲಹೆಗಾರರು. ಒಂದು ಟರ್ನ್ ಓವರ್ ಲಿಮಿಟ್ ಕ್ರಾಸ್ ಆದ್ಮೇಲೆ ಅದು ಚಾರ್ಟರ್ಡ್ ಅಕೌಂಟೆಂಟ್ಸೇ ಮಾಡ್ಬೇಕು.
ಓಕೆ ಓಕೆ
ಆ ತರ ಇದೆ. ಬಟ್ CGST ಏನಾಗಿದೆ ಅಂದ್ರೆ ಯಾವುದು ಇಲ್ಲ. ನಾವು CGST practice ಅಲ್ಲಿ ಹೇಗೆ ಅಂದ್ರೆ, GST practice ಅಲ್ಲಿ ಹೇಗೆ ಅಂದ್ರೆ, ಈಗ ನಮ್ಮಲ್ಲಿಗೆ ಬಿಲ್ಸ್ ಅದೆಲ್ಲ ಅಕೌಂಟ್ಸ್ ಮೇಂಟೆನೆನ್ಸ್ ಇರುತ್ತೆ.
Accounts maintenance, okay.
Accounts maintenance ಇಂದ ಸ್ಟಾರ್ಟ್ ಮಾಡಿ GST monthly returns ಇರುತ್ತೆ, ಕ್ವಾರ್ಟರ್ಲಿ ರಿಟರ್ನ್ಸ್ ಇರುತ್ತೆ, ಅದನ್ನೆಲ್ಲ ಫೈಲ್ ಮಾಡೋದು ನಾವು ಮಾಡ್ತೀವಿ.
ಹೋ ಹೋ
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪ್ರತಿ ತಿಂಗಳು TDS ಅಂತ ಇರುತ್ತೆ, TDS ಮಾಡೋದಿರುತ್ತೆ, TDS ಮಾಡ್ತೀವಿ.
TDS.
ಆಮೇಲೆ 1 ಕೋಟಿ ಒಳಗಡೆ ವ್ಯವಹಾರ ಅಂದ್ರೆ ಈಗ ಹೇಗೆ ಅಂದ್ರೆ, TDS ಅಂದ್ರೆ ಹೇಗೆ ಅಂದ್ರೆ, ಈಗ ಇನ್ಕಮ್ ಟ್ಯಾಕ್ಸ್ ಎಲ್ಲ ಆಯ್ತು, GST ಎಲ್ಲ ಆಯ್ತು, ಕೆಲವು ಟರ್ನ್ ಓವರ್ಗಳು ಎಸ್ಕೇಪ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಒಂದು ಟ್ಯಾಕ್ಸ್ ಡಿಡಕ್ಷನ್ ಅಟ್ ಸೋರ್ಸ್ ಅಥವಾ ಟ್ಯಾಕ್ಸ್ ಕಲೆಕ್ಷನ್ ಅಟ್ ಸೋರ್ಸ್ ಅಂತ ಮಾಡ್ತಾರೆ.
TDS ಅಂದ್ರೆ ಅದು ಫುಲ್ ಫಾರ್ಮ್ ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ. ಓಕೆ ಓಕೆ
TDS ಮತ್ತೆ TCS ಮಾಡ್ತಾರೆ.
ಓಕೆ
ಅಲ್ಲೇನು ಅಂದ್ರೆ ಒಂದು ಲಿಂಕ್ ಅಷ್ಟೇ ಅದು.
ಹ್ಮ್ ಹ್ಮ್
ಕೆಲವು 0.01% ಮಾಡ್ತಾರೆ, 1% ಮಾಡ್ತಾರೆ, 10% ಮಾಡ್ತಾರೆ.
ಓ,
ಅಲ್ಲೇನು ಅಂದ್ರೆ ಗೌರ್ಮೆಂಟ್ಗೆ ಲೆಕ್ಕ ಸಿಗತ್ತೆ.
ಲೆಕ್ಕ ಸಿಗುತ್ತೆ.
ಈಗ ನಾನು 1 ಲಕ್ಷ ರೂಪಾಯಿ, ಈಗ ನೀವು 50 ಲಕ್ಷದ ಮೇಲಿಂದ ಯಾವ್ದಾರ ಒಂದು ಅಸೆಟ್ ಪರ್ಚೇಸ್ ಮಾಡಿದ್ರೆ ಅದ್ರ ಮೇಲೆ ಟ್ಯಾಕ್ಸ್ ಡಿಡಕ್ಟ್ ಮಾಡ್ಬಿಟ್ಟು ನಾನು ಕಟ್ತೀನಿ. ಅದು ಸ್ವಲ್ಪ ಪ್ರಮಾಣದಲ್ಲಿ ಕಟ್ತೀವಿ, ಆದ್ರೆ ಗೌರ್ಮೆಂಟ್ ಅದ್ ಲೆಕ್ಕ ಇರುತ್ತೆ, ನೀವು ತಗೊಂಡಿದ್ದೀರಾ, ನಾನು ಕೊಟ್ಟಿದ್ದೀನಿ ಅಂತ.
ಓಕೆ, ಹೌದು, ಸ್ವಲ್ಪ ಪ್ರಮಾಣದಲ್ಲಿ, ಹೌದು.
ಆ ಒಂದು ಕನೆಕ್ಷನ್ಗೋಸ್ಕರ TDS ಗಳು ಮಾಡಿಸ್ತಾರೆ.
TDSಗಳು ಮಾಡ್ತಾರೆ.
TDS ಗಳು. TCS ಅಂದ್ರೆ ಕಲೆಕ್ಷನ್, ಸೋರ್ಸ್ ಅಲ್ಲೇ ಕಲೆಕ್ಟ್ ಮಾಡೋದಕ್ಕೆ TCS ಅಂತ ಕರೀತಾರೆ.
ಕಲೆಕ್ಷನ್. ಓಹೋ, ಸರಿ ಸರ್. ಮತ್ತೆ ಇವಾಗ ಕೆಲವೊಂದು ಇದಕ್ಕೆ ಟ್ಯಾಕ್ಸ್ ರಿಬೀಟ್ ಅಂತ ಬರುತ್ತಲ್ಲ ಸರ್, ಅದು ಯಾವ ಯಾವ್ದಕ್ಕೆ ಟ್ಯಾಕ್ಸ್ ರಿಬೀಟ್ಸ್ ಬರುತ್ತೆ? ಅಂದ್ರೆ ಇವಾಗ ಕೆಲವರು ಗೌರ್ಮೆಂಟ್ ಎಂಪ್ಲಾಯೀಸ್
ಟ್ಯಾಕ್ಸ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಕೆಲವು ಈಗ ಯಾವ ತರ ಅಂದ್ರೆ ಸೇವಿಂಗ್ಸ್, ನಿಮ್ಮನ್ಗೆ ಸೇವಿಂಗ್ಸ್ ಮಾಡಕ್ಕೆ, ಸಿಟಿಸನ್ಸ್ಗೆ ಒಂದು ಉತ್ತೇಜನ ಮಾಡಕ್ಕೆ ಅಂತ 80C ಅಂತ ಒಂದು ಸ್ಲ್ಯಾಬ್ ಮಾಡಿ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ, ಈಗ LIC ಕಟ್ಟಿದ್ರೆ
ಸಿಟಿಸನ್ಸ್ಗೆ LIC ಕಟ್ಟಿದ್ರೆ, ಹಾ ಹಾ ಓಕೆ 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 ಓಕೆ
ಆ ತರ PF, ESI ಆ ತರ ಎಲ್ಲ ಏನೇನು ನೀವು ಸೇವಿಂಗ್ಸ್ ಮಾಡ್ಕೊಂಡೋದ್ರೆ 1.5 ಲಕ್ಷ ತನಕ ನಿಮ್ಮ ಟೋಟಲ್ ಇನ್ಕಮ್ ಅಲ್ಲಿ ಡಿಡಕ್ಷನ್ ಮಾಡೋರು.
PF ಡಿಡಕ್ಷನ್ ಮಾಡ್ತಾರೆ.
ಆದ್ರೆ ಹೊಸ ಸ್ಕೀಮ್ ತಂದ್ಬಿಟ್ರು. ಇದು ಏನಕ್ಕೆ ಅಂದ್ರೆ ಸಾಕಷ್ಟು ಇದರಲ್ಲಿ ಗೊಂದಲಗಳು ಮತ್ತೆ ಅವ್ಯವಹಾರಗಳು ಸ್ಟಾರ್ಟ್ ಆಗ್ಬಿಟ್ಟು, ಅದಕ್ಕೆ ಏನ್ ಮಾಡಿದ್ದಾರೆ, ಈಗ ಹೊಸ ಸ್ಕೀಮ್ ಮಾಡಿದ್ದಾರೆ.
ಸ್ಟಾರ್ಟ್ ಆಗ್ಬಿಡ್ತು. Correct correct correct.
ಟೋಟಲ್ ಆಗಿ ಈಗ ನೀವು ಫಸ್ಟ್ ಲೆವೆಲ್ 5 ಲಕ್ಷದಲ್ಲಿದ್ರೆ ಇವೆಲ್ಲ ಡಿಡಕ್ಷನ್ ತಗೊಂಬಾರ್ದು, old scheme.
Old scheme.
New scheme ಅಲ್ಲಿ ಹೋದ್ರೆ 7 ಲಕ್ಷ ತನಕ ಎಕ್ಸಮ್ಷನ್ ಇಲ್ಲ ಲಾಸ್ಟ್ ಇಯರ್ ತನಕ.
ಓ ಹೋ ಹೋ ಹೋ,
ಮುಂದಿನ ವರ್ಷದಿಂದ 12 ಲಕ್ಷ ತನಕ ಎಕ್ಸಮ್ಷನ್. ನ್ಯೂ ಸ್ಕೀಮ್ಗೆ ಹೋಗ್ಬಿಟ್ಟು 12 ಲಕ್ಷ ತನಕ ಏನು ಡಿಪಾರ್ಟ್ಮೆಂಟ್ನವ್ರಿಗೆ ತುಂಬಾ ತೊಂದರೆ ಆಗೋದು ಅದು.
ಏನು
ಈಗ LIC NSC ತಗೊಂತಿರ್ಲಿಲ್ಲ, ಸುಮ್ನೆ NSC ಅಂತ ಹಾಕ್ಬಿಡೋರು.
ಹೌದು. ಹಾ ಹಾ ಹಾ, ಕರೆಕ್ಟ್ ಕರೆಕ್ಟ್. ಈ ತರ ಎಷ್ಟು ಅವಗಳು ಮಾಡೋರು ಸರ್.
ಅವ್ಯವಹಾರಗಳು ತುಂಬಾ ಮಾಡಿ ಈ 80G ನಲ್ಲಿ ತುಂಬಾ ವ್ಯವಹಾರಗಳಾಗತ್ತೆ.
correct.
80G ಅನ್ನೋದು ಈ ಟ್ರಸ್ಟ್ ಮತ್ತೆ ಚಾರಿಟಬಲ್ ಟ್ರಸ್ಟ್ ಮತ್ತೆ ಸೊಸೈಟಿಲಿ ಏನ್ ಡೊನೇಟ್ ಮಾಡಿದ್ರೆ ಅದಕ್ಕೆ ಒಂದಷ್ಟು ಎಕ್ಸಮ್ಷನ್ ಇತ್ತು.
ಕರೆಕ್ಟ್. ಎಕ್ಸೆಂಪ್ಷನ್ ಇತ್ತು,
ಅದು ಬೇಸಿಕ್ ಎಕ್ಸಮ್ಷನ್ಸ್ ಗೊತ್ತಿಲ್ಲ ಜನಕ್ಕೆ.
ಹೌದು.
ಸುಮ್ನೆ ಅಷ್ಟು ಕಟ್ಟಿದ್ರೆ ಅಷ್ಟು ಎಕ್ಸಮ್ಷನ್ ಅಂತ ಅಂದ್ಬಿಟ್ಟು ಅವ್ಯವಹಾರಗಳಾಗ್ತದೆ.
ಅವಗಳು
ಅದನ್ನ ಅವಾಯ್ಡ್ ಮಾಡ್ಬೇಕು ಅಂತಾನೆ ಹೊಸ ಸ್ಕೀಮ್ ತಂದಿದ್ದಾರೆ. ಹೊಸ ಸ್ಕೀಮ್ ಅಲ್ಲಿ ಸಾಕಷ್ಟು ಡಿಡಕ್ಷನ್ ಕೊಡಲ್ಲ.
ಅಂದ್ರೆ ಭಾರತ ಸರ್ಕಾರ ಅಥವಾ ಟ್ಯಾಕ್ಸ್ ಸಂಸ್ಥೆ, ಇನ್ಕಮ್ ಟ್ಯಾಕ್ಸ್ ಸಂಸ್ಥೆ, ಅವರು ಚಾಪೆ ಕೆಳಗಡೆ ತೋರಿದ್ರೆ ಜನಗಳು ರಂಗೋಲಿ ಕೆಳಗಡೆ ತೋರ್ತಾರೆ ಅನ್ನೋದಕ್ಕೆ ಇವುಗಳೇ ಸಾಕ್ಷಿ.
ಹಿಂದೆ ಏನಾಗಿತ್ತು ಅಂದ್ರೆ ಮ್ಯಾನ್ಯಲ್ ಇತ್ತು.
ಮ್ಯಾನ್ಯುಯಲ್ ಇತ್ತು, ಹೌದು.
ಅದಕ್ಕೆ ಡಿಪಾರ್ಟ್ಮೆಂಟ್ನವರು ಅದನ್ನೆಲ್ಲ ಸ್ಕ್ರೂಟನಿ ಮಾಡಕ್ಕೆ ತುಂಬಾ ಟೈಮ್ ತಗೊಂಡು ಮ್ಯಾನ್ಯಲ್ ಮ್ಯಾನ್ ಪವರ್ಸ್ ಇರ್ಲಿಲ್ಲ.
ಮ್ಯಾನ್ ಪವರ್ಸ್ ಇರಲಿಲ್ಲ.
ಈಗ ಏನಾಗಿದೆ ಅಂದ್ರೆ ಎಲ್ಲ ಸಿಸ್ಟಮ್, ನೋಟಿಸು ಸಿಸ್ಟಮ್ ಜನರೇಟೆಡ್. ಆಮೇಲೆ ಡಿಪಾರ್ಟ್ಮೆಂಟ್ನವರೆಲ್ಲ AI ಉಪಯೋಗಿಸ್ತಿದ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
AI technology ಬಂದ ತಕ್ಷಣ Beautiful sir.
ಒಂದೇ ಒಂದು ಉದಾಹರಣೆ ಹೇಳ್ತೀನಿ.
ಹೇಳಿ ಸರ್, ಹೇಳಿ ಸರ್.
ಒಬ್ರು ಈ ಹೌಸಿಂಗ್ ಲೋನ್ ಮೇಲೆ ಇಂಟ್ರೆಸ್ಟ್ಗೆ ಎಕ್ಸಂಪ್ಷನ್ ಕ್ಲೇಮ್ ಮಾಡ್ಬಿಟ್ಟು ಎಲ್ಲ ಸರ್ಟಿಫಿಕೇಟ್ ಎಲ್ಲ ಮಾಡಿ ಎಕ್ಸಂಪ್ಷನ್ ಕ್ಲೇಮ್ ಮಾಡ್ಬಿಟ್ಟಿದ್ರು.
ಮಾಡ್ಬಿಟ್ಟಿದ್ರು, ಸರಿ.
ಆದ್ರೆ ಆಮೇಲೆ ಅದು ಸ್ಕ್ರೂಟನಿಗೆ ಬಂತು.
ಹಾ ಹಾ
ಇದು ತುಂಬಾ ಹಳೆ ಕೇಸು, ಕೋರ್ಟ್ ಅಲ್ಲಿ ಇತ್ತು. ಕೋರ್ಟ್ ಅಲ್ಲಿ ಹಾಗೆ ಬಂದಾಗ ಅವರೆಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ರು. ಇವರು ಅಸೆಸಿ ಏನ್ ಮಾಡಿದ್ರು, ಡಿಡಕ್ಷನ್ ಕ್ಲೇಮ್ ಮಾಡಿರೋರು ಒಂದು ಎಕ್ಸೆಲ್ ಅಲ್ಲಿ ಒಂದು ರೆಸಿಪ್ಟ್ ಜನರೇಟ್ ಮಾಡ್ಬಿಟ್ಟು ಕೊಟ್ರು ಇನ್ಕಮ್ ಟ್ಯಾಕ್ಸ್ಗೆ. ಅದನ್ನ AI ಕೊಟ್ರು. ಅದರಲ್ಲಿ ಏರಿಯಲ್ ಅಂತಾನೂ ಯಾವ್ದೋ ಒಂದು ಫಾಂಟ್, ಆ ಫಾಂಟ್ ಕಂಡಿಡ್ದಿರೋದಕ್ಕಿನ್ನ ಹಿಂದೆನೆ ಆ ಫಾಂಟ್ ಉಪಯೋಗಿಸಿರಾಗೆ ಮಾಡ್ಬಿಟ್ಟಿದ್.
ಫಾಂಟ್,
ಅಂದ್ರೆ ಈಗ ಅದನ್ನ ಪ್ರಿಂಟ್ ತೆಗೆದು ಕೊಟ್ಟಿದ್ದಾನೆ, ಆದ್ರೆ ಆ ಫಾಂಟ್ ಬಂದಿರೋದೇ ಆಮಿಂದ.
ಆಮೇಲಿಂದ.
ಇವ್ರದ್ದು ಕೇಸ್ ಇದ್ದಿದ್ದು 2001 01 ಅನ್ಕೊಳ್ಳಿ. ಆ ಫಾಂಟ್ ಜನರೇಟ್ ಆಗಿ ಪಬ್ಲಿಕ್ ಬಂದಿರೋ 2005 ಅಲ್ಲೋ ಏನೋ, 3 years 4 years difference ಇದೆ.
ಅಂದ್ರೆ ಇವಾಗ ನೋಡಿ, ಅಂದ್ರೆ ಟೆಕ್ನಾಲಜಿ ಹಬ್ಬ ನೋಡಿ, ತುಂಬಾ ವಂಡರ್.
ಅದು ಹ್ಯಾಕ್ ಜನರೇಟ್ ಆಯ್ತು ಅವತ್ತಿಗೆ? ಇದು AI technology ಕಂಡುಹಿಡಿದಿರ್.
ಅಂದ್ರೆ ನನ್ಗೇನ್ ಅರ್ಥ ಆಯ್ತು ಅಂತಂದ್ರೆ, ಈ ಮೈಕ್ರೋಸಾಫ್ಟ್ ವರ್ಡ್ ಅಲ್ಲಿ ಫಾಂಟ್ಸ್ ಗಳು ಬರುತ್ತೆ.
ಎಸ್,
ಆ ಫಾಂಟ್ಸ್ ಗಳು ಇವರು ಇತ್ತೀಚೆಗೆ ಕ್ರಿಯೇಟ್ ಮಾಡಿದ್ದು ಅಂತ AI technology ಕಂಡುಹಿಡಿತು. ಅದೇನ್ ಅವರು ಕೇಸ್ ಪುಟಪ್ ಮಾಡಿದ್ರು ಆ ಟೈಮಲ್ಲಿ ಈ ಒಂದು ಫಾಂಟ್ ಮೈಕ್ರೋಸಾಫ್ಟ್ ವರ್ಡ್ ಅಲ್ಲಿ ಇರ್ಲಿಲ್ಲ.
ಇರ್ಲಿಲ್ಲ.
ಸೊ ಇವಾಗ ಅದು ಎ ಟೆಕ್ನಾಲಜಿ ಕಂಡುಹಿಡಿದು
ಈಗೇನು ಅಂದ್ರೆ ಈಗ ಕೋರ್ಟ್ ಬೇಕಾದಾಗ ಒಂದು ರೆಕಾರ್ಡ್ ಜನರೇಟ್ ಮಾಡಿದ್ದಾರೆ,
so it's a fake documents ಅಂತ ಪಕ್ಕ ಒಂದು ಸಿಕ್ತು ಸರ್.
fake document. ಹೌದು ಹೌದು.
ಸರ್, ಹಣಕಾಸು ದಾಖಲೆ ಪ್ರಕ್ರಿಯೆಗಳಲ್ಲಿ ಸಾಮಾನ್ಯವಾಗಿ ಯಾವ ಯಾವ ವಿಚಾರಗಳನ್ನ ನೀವು ಗಮನದಲ್ಲಿ ಇಡಬೇಕು?
ಅಂದ್ರೆ ಇಲ್ಲೂ ಡೈರೆಕ್ಟ್ ಟ್ಯಾಕ್ಸ್, ಇಂಡೈರೆಕ್ಟ್ ಟ್ಯಾಕ್ಸ್ ಮತ್ತೆ ಎರಡು ರೆಕಾರ್ಡ್.
ಸೇಮ್ ಅದೇ ತರ, ಸೇಮ್ ಅದೇ ತರ, ಸೇಮ್ ಪ್ರೊಸೀಜರ್.
ನೀವು GST ಬಂದ್ರೆ GST record start ಆಗೋದು ಎಲ್ಲಿಂದ ಅಂದ್ರೆ ಇನ್ವಾಯ್ಸ್. ಈಗ ವ್ಯಾಪಾರಸ್ಥರು ನೀವೇನಾರ ಪರ್ಚೇಸ್ ಮಾಡಿದ್ರೆ ಇನ್ವಾಯ್ಸ್ ರೈಸ್ ಮಾಡ್ತಾರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದು ಸೇಲ್ಸ್ಗೆ ಒಂದು ಇನ್ವಾಯ್ಸ್ ಹಾಕ್ತಾರೆ. ಅದು ಸೇಲ್ಸ್ ಆದ ತಕ್ಷಣ ಬೇರೆಯವ್ರಿಗೆ ಪರ್ಚೇಸ್ ಆಗುತ್ತೆ. ಎಂಡ್ ಕನ್ಸ್ಯೂಮರ್ ಇದ್ರೆ ಇದು ಬರಲ್ಲ. B2B ಅಂದ್ರೆ ಬಿಸ್ನೆಸ್ ಟು ಬಿಸ್ನೆಸ್ ಇದ್ದಾಗ, ಈಗ ಫ್ಯಾಕ್ಟ್ರಿಯವರು ಒಂದು ಸೇಲ್ ಮಾಡ್ತಾರೆ, ಈಗ ಒಂದು ಹೋಲ್ಸೇಲ್ನವರು ಪರ್ಚೇಸ್ ಮಾಡ್ತಾರೆ, ಅಲ್ಲಿಗೆ ಆ ರೆಕಾರ್ಡ್ ಅಲ್ಲಿಗೆ ಬರುತ್ತೆ.
Business to business. ಹೌದು.
ಅಲ್ಲಿಂದ ನೆಕ್ಸ್ಟ್ ಅವರು ಹೋಲ್ಸೇಲ್ನವರು ರಿಟೈಲರ್ ಕೊಡ್ತಾರೆ, ಆ ರಿಟೇಲ್ನವರು ನೆಕ್ಸ್ಟ್ ಪಾಸ್ ಆಗುತ್ತೆ.
ಪರ್ಸ
ಇದು ಎಲ್ಲ ಒಂದು ಪ್ರಕ್ರಿಯೆ. ಈ GST ಏನಾಗುತ್ತೆ ಅಂದ್ರೆ, ಫಸ್ಟ್ ಯಾರು ಸೇಲ್ ಮಾಡಿರ್ತಾರೆ ಅಲ್ಲಿ GST collect ಮಾಡಿರ್ತಾರಲ್ಲ, ನೆಕ್ಸ್ಟ್ ಆ GST ನಲ್ಲಿ ಇನ್ಪುಟ್ ಅಂತ ಅದು ಇನ್ಪುಟ್ ತಗೊಂಡು ನೆಕ್ಸ್ಟ್ ಈ ಹೋಲ್ಸೇಲ್ ಬರುತ್ತದು.
ಹ್ಮ್ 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 ತಗೊಂಡು
ಹೋಲ್ಸೇಲ್ನವ್ರು ಏನ್ ಮಾಡ್ಬೇಕು ಅಂದ್ರೆ ಅಲ್ಲಿ ಕಟ್ಟಿರೋ ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಇವ್ರ ಪ್ರಾಫಿಟ್ ಪೋರ್ಷನ್ ಏನಿರುತ್ತೆ ಆ ಪ್ರಾಫಿಟ್ ಪೋರ್ಷನ್ ಮಾತ್ರ ಟ್ಯಾಕ್ಸ್ ಕಟ್ಟೋದು.
ಓಹೋ.
ಅಂದ್ರೆ ಗೌರ್ಮೆಂಟ್ನವ್ರು ಯಾವ ತರ ಹೇಳ್ತಾರೆ ಅಂದ್ರೆ, ಈ ಇಂಡೈರೆಕ್ಟ್ ಟ್ಯಾಕ್ಸ್ ಇದೆಯಲ್ಲ ಅದು ಯಾರೇ ವ್ಯಾಪಾರಸ್ಥರು ಕಟ್ಟೋ ಟ್ಯಾಕ್ಸ್ ಅಲ್ಲ, ಜನದಿಂದ ಕಲೆಕ್ಟ್ ಮಾಡಿ ಕಟ್ಟೋ ಟ್ಯಾಕ್ಸು. ಈಗ ಈ ತಿಂಗಳು 1ನೇ ತಾರೀಕು ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಒಂದು ಬಿಲ್ ಹಾಕಿ ಅದ್ರ ಮೇಲೆ 1,000 ರೂಪಾಯಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರಿ ನೀವು, ಅದನ್ನ ಫೈಲ್ ಮಾಡಕ್ಕೆ ಮುಂದಿನ ತಿಂಗಳು 20ನೇ ತಾರೀಕು ತನಕ ಟ್ಯಾಕ್ಸ್ ಕಟ್ಟಕ್ ಟೈಮ್ ಇರುತ್ತೆ.
ಹೌದು.
ಅಂದ್ರೆ 50 ದಿವಸ ಟೈಮ್ ಇರುತ್ತೆ.
50 ದಿನ ಟೈಮ್.
50 ದಿವಸ ಗೌರ್ಮೆಂಟ್, ನೀವು ಗೌರ್ಮೆಂಟ್ ಏಜೆನ್ಸಿ, ಗೌರ್ಮೆಂಟ್ ಪರವಾಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು, ಅದನ್ನ ಗೌರ್ಮೆಂಟ್ಗೆ ತುಂಬಬೇಕು.
ಓಹೋ.
ಆ 50 ದಿವಸ ಆ ದುಡ್ಡು ನಿಮ್ಮಲ್ಲೇ ಇರುತ್ತೆ.
ಓಕೆ ಓಕೆ
ಅಂದ್ರೆ ನಿಮ್ಮ ಈ ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲಿ ಯಾವುದು ಕೈಯಲ್ಲಿ ಕಟ್ಟೋದಲ್ಲ, ಎಲ್ಲ ಜನ ನಿಮಗ್ ಕೊಡ್ತಾರೆ, ಅದನ್ನ ನೀವು ಗೌರ್ಮೆಂಟ್ ಕಟ್ಟೋದು.
ಎಲ್ಲ ನಾವು
ಅದೇ ರೀತಿ ಲಾಸ್ಟ್ ಎಂಡ್ ಕನ್ಸ್ಯೂಮರ್ ಇರ್ತಾರಲ್ಲ, ಅಲ್ಲಿಗೆ ಕ್ಲೋಸ್ ಆಗೋಗುತ್ತೆ, ಕ್ಲೋಸ್ ಆಗುತ್ತೆ.
ಕರೆಕ್ಟ್, ಅಲ್ಲಿ ಅದು ಕ್ಲೋಸ್ ಆಗುತ್ತೆ.
ಅದು ಮ್ಯಾನುಫ್ಯಾಕ್ಚರ್ ಇಂದ ಸ್ಟಾರ್ಟ್ ಆಗಿ ಎಂಡ್ ಕನ್ಸ್ಯೂಮರ್ ಏನಿರ್ತಾರೆ ಅಲ್ಲಿಗೆ ಮುಗ್ದೋಗುತ್ತೆ, ಅದು ಕನ್ಸಂಪ್ಷನ್ ಆಗೋಗುತ್ತೆ, ಅದು ಮುಂದಕ್ಕೆ ಹೋಗಲ್ಲ.
ಏನ್ ಇದ್ ತಗೊಂತಾನೆ ಅವ್ನ್ ತಗೋ ಸರಿ.
ಅದು ಇಂಡೈರೆಕ್ಟ್ ಟ್ಯಾಕ್ಸ್ ಅಲ್ಲಿ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ಇನ್ಕಮ್ ಮೇಲೆ, ಆದಾಯದ ಮೇಲೆ.
ಆದಾಯದ ಮೇಲೆ.
ಈಗ ಸಂಬಳದವರಿದ್ರೆ ಸಂಬಳ ಎಷ್ಟು ಬರುತ್ತೆ, ಬಿಸ್ನೆಸ್ ನವರಿದ್ರೆ ಅವ್ರಿಗೆ ಪ್ರಾಫಿಟ್ ಎಷ್ಟು ಬರುತ್ತೆ, ಆ ತರದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಓಕೆ, ಬಿಸ್ನೆಸ್ ಪ್ರಾಫಿಟ್ ಎಷ್ಟು ಬರುತ್ತೆ,
ಅದು income tax.
Income tax ತುಂಬಾ ಬಹಳ ವಿಚಾರಗಳಿದೆ, Deep subject ಇದು.
Deep subject.
ಇದ್ರ ಬಗ್ಗೆ ಒಂದ್ ದಿವಸ ಎರಡು episode, it is highly impossible to explain it.
GST ಬಗ್ಗೆನೆ ತುಂಬಾ ಇದೆ, ತುಂಬಾ ಇದೆ.
ತುಂಬಾ ಇದೆ.
ನಾವು ಈಗ ಏನು ಅಂದ್ರೆ ಸಾಮಾನ್ಯ ಜನರಿಗೆ ಅರ್ಥ ಆಗೋ ತರ ಹೇಳ್ತಿದ್ದೀನಿ. ಪ್ರೊಫೆಷನಲ್ಗಾದ್ರೆ ಬೇರೆ ತರ ಇರುತ್ತೆ ಇದು.
ಪ್ರೊಫೆಷನಲ್ ಬೇರೆ ತರ ಇರುತ್ತೆ.
ಪ್ರೊಫೆಷನಲ್ಸ್ ಏನಾರ ನಾವ್ ಇದೇ ಹೇಳ್ಬೇಕು ಅಂದ್ರೆ, ನಾನು ಎಲ್ಲ ಕಡೆ ಭಾಷಣ ಮಾಡಕ್ ಹೋಗ್ತಿರ್ತೀನಲ್ಲ, ಪ್ರೊಫೆಷನಲ್ಸ್ ಮಾತಾಡಿದ್ರೆ ಅದೇ ಬೇರೆ ತರ ಇರುತ್ತೆ. Sections, act, rules ಎಲ್ಲ ಅದನ್ನೇನು ನಾನು ಇಲ್ಲಿ ಮಾತಾಡ್ತಿಲ್ಲ.
Act, yes, right.
ಜನರಲ್ ಪಬ್ಲಿಕ್ ಏನ್ ಗೊತ್ತಾಗ್ಬೇಕು, Awareness ಮಾತ್ರ ಮಾತಾಡ್ತಿದ್ದೀನಿ.
General public ಒಂದು awareness. Sir, every year account close ಮಾಡ್ಬೇಕು ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ನಾವು ಟಿವಿ ಅಥವಾ ಪ್ರಸಾರ ಮಾಧ್ಯಮಗಳಲ್ಲಿ ಕೇಳ್ತಾ ಇರ್ತೀವಿ, ನಿಮ್ಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ ಅಂತ. ಅದ್ರ ಬಗ್ಗೆ ಒಂದೆರಡು ಮಾಹಿತಿ.
ಅಂದ್ರೆ ಫೈನಾನ್ಷಿಯಲ್ ಇಯರ್ ಅಂತ ಇದೆ, ಗೌರ್ಮೆಂಟ್ಗೂ ಇದೆ ಎಲ್ಲ.
ಅದು ಯಾವತ್ತು ಎಂಡ್ ಆಗುತ್ತೆ?
ಅದು ಏನು ಅಂದ್ರೆ 1 ಏಪ್ರಿಲ್ ಇಂದ ಸ್ಟಾರ್ಟ್ ಆಗಿ 31 ಮಾರ್ಚ್ಗೆ ಮುಗಿಯುತ್ತೆ.
ಹೋ ಹೋ ಹೋ
ನಿಮ್ಮ ಏನೇ ಟ್ರಾನ್ಸಾಕ್ಷನ್ ಅದ್ರೊಳಗಡೆ ಆಗಿದ್ರು ಅದನ್ನ ನೀವು ನೆಕ್ಸ್ಟ್ ಇಯರ್ ಲೆಕ್ಕ ಕೊಡ್ಬೇಕು. ಅದೇ ಈಗ accounting year, assessment year, financial year, assessment year ಅಂತ ಮಾಡಿದ್ದಾರೆ. ಈಗ ಹೊಸ ಮುಂದಿನ ವರ್ಷದಿಂದ ಇನ್ಕಮ್ ಟ್ಯಾಕ್ಸ್ ಹೊಸ ಕೋಡ್ ಬರ್ತಾ ಇದೆ, ಅದ್ರಲ್ಲಿ ಅವನ್ನೆಲ್ಲ ತೆಗೆದ್ಬಿಟ್ಟಿದ್ದಾರೆ.
ಹೋ
ಆದ್ರೂ ಏನು ಅಂದ್ರೆ ಈ 12 ವರ್ಷ ತಿಂಗಳಲ್ಲಿ ನೀವು ಏನು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅದನ್ನ ಮುಂದಿನ ವರ್ಷ ಲೆಕ್ಕ ಕೊಡ್ಬೇಕು. ಒಂದು ಕಟ್ ಆಫ್ ಡೇಟ್ ಬೇಕಲ್ಲ ಲೆಕ್ಕ ಕೊಡಕ್ ನಿಮ್ಗೆ, ಅದಕ್ಕೆ ಕಟ್ ಆಫ್ ಡೇಟ್ ಮಾಡಿದ್ದಾರೆ ಏಪ್ರಿಲ್ ಇಂದ March.
ಟಾಪ್ ಬೇಕು. ಹೌದು ಹೌದು, you right sir. ಹೌದು, April to March,
March ಅದ್ರೊಳಗಡೆ ನಿಮ್ದು ಏನ್ ಟ್ರಾನ್ಸಾಕ್ಷನ್ ಆಗಿರುತ್ತೆ, ಅದ್ರಲ್ಲಿ ಏನ್ ಪ್ರಾಫಿಟ್ ಬರುತ್ತೆ, ಅದ್ರಲ್ಲಿ ಏನ್ ಇನ್ಕಮ್ ಬಂದಿದೆ, ಅದ್ರಲ್ಲಿ ಏನ್ ಸ್ಯಾಲ್ರಿ ಬಂದಿದೆ, ಆ 12 ತಿಂಗಳಲ್ಲಿ ಬಂದಿರೋದನ್ನ ನೀವು ನೆಕ್ಸ್ಟ್ ಡೇಟ್ ಇದೆ. ಈಗ ಸ್ಯಾಲ್ರಿ ಇರೋರ್ಗೆ ಜುಲೈ 15, July 30, July end ಒಳಗಡೆ ಫೈಲ್ ಮಾಡಬೇಕು.
July. Okay, file ಮಾಡಬೇಕು.
ಕಂಪ್ನಿಯವ್ರಿಗಾದ್ರೆ ಬೇರೆ ಡೇಟ್ ಇದೆ, ಪಾರ್ಟ್ನರ್ಶಿಪ್ ಇದೆ, ಅಥವಾ 1 ಕೋಟಿ ಮೇಲ್ ಟರ್ನ್ ಓವರ್ ಹೋಗಿರೋರ್ಗೆ 44AB ಅಂತ ಮಾಮೂಲು ಇರೋರ್ಗು ಒಂದು ಆಡಿಟ್ ಇದೆ, ಅದನ್ನೆಲ್ಲ ಸೆಪ್ಟೆಂಬರ್ 30 ಫೈಲ್ ಮಾಡ್ಬೇಕು.
ಓ ಹ್ಮ್
ಆ ತರ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ, ಅದ್ರೊಳಗಡೆ ಲೆಕ್ಕ ಕೊಡ್ಬೇಕು.
ಓಕೆ ಸರ್, ಇವಾಗ ಅಕಸ್ಮಾತ್ ಆಕ್ಚುಲಿ ಎಲ್ಲಾ ಮನುಷ್ಯರು ಒಂದೇ ತರ ನಾವು ಟ್ಯಾಕ್ಸ್ ಕಟ್ತೀವಿ ಅಂತ ಖಂಡಿತ ಹೇಳಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಪ್ರಾಮಾಣಿಕರು ನಮ್ಮ ಭಾರತದಲ್ಲಿ ಇರೋದ್ರಿಂದ ನಮ್ಮ ಭಾರತ ಇನ್ನೂ ಸುಭಿಕ್ಷವಾಗಿದೆ. ಬಟ್ ಎಷ್ಟೋ ಜನ ನೆಗ್ಲಿಜೆನ್ಸಿ ಮಾಡ್ತಾರೆ ಟ್ಯಾಕ್ಸ್ ಕಟ್ಟೋದ್ರಲ್ಲಿ. ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಈಗ ಬೆನಿಫಿಟ್ ಏನು ಅಂದ್ರೆ, ನೀವಾಗಿ ನೀವು ನಿಮ್ಗೆ ಲೆಜಿಟಮೇಟ್ ಅಂದ್ರೆ ನೀವು ಕಟ್ಟೋ ಟ್ಯಾಕ್ಸ್ ಕರೆಕ್ಟ್ ಆಗಿ ಕಟ್ಟಿದ್ರೆ 1 ರೂಪಾಯಿ ಕಟ್ತೀರಾ.
ಓಕೆ, ಹೌದು,
ಅವ್ರು ಹೇಳಿದ್ರೆ 1 ರೂಪಾಯಿಗೆ 1 ರೂಪಾಯಿ ಫೈನ್ ಆಗುತ್ತೆ, 2 ರೂಪಾಯಿ ಕಟ್ತೀರಾ, 3 ರೂಪಾಯಿ ಕಟ್ತೀರಾ, 4 ರೂಪಾಯಿ ಆಗುತ್ತೆ. ಅಂದ್ರೆ ಯಾವ್ದ್ರಲ್ಲಿ ಪ್ರಾಬ್ಲಮ್ ಆಗತ್ತೆ ಈಗ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ನಿಮ್ಗೆ ಇನ್ಕಮ್ ಬಂದ್ಬಿಡುತ್ತೆ, ನೀವು ಅಸೆಟ್ ರೈಸ್ ಮಾಡ್ಬಿಡ್ತೀರಾ, ಏನೋ ಪರ್ಚೇಸ್ ಮಾಡ್ತೀರಾ, ಏನೋ ಮಾಡ್ಬಿಡ್ತೀರಾ ಎಲ್ಲ.
ಇದು ಹಾ ಸರ್, ಬಂದ್ಬಿಡುತ್ತೆ. ಓಕೆ, ಪರ್ಚೇಸ್ ಸಮಥಿಂಗ್ ಏನೋ ಮಾಡ್ಬಿಡ್ತೀವಿ. ಓಕೆ ಓಕೆ,
ನಾಳೆ ಇನ್ಕಮ್ ಟ್ಯಾಕ್ಸ್ ಇಂದ ಇಂತಿಂತ ಕಡೆ ಸಬ್ ರಿಜಿಸ್ಟ್ರಾರ್ ರೆಕಾರ್ಡ್ಸ್ ಇರುತ್ತೆ. ಸಬ್ ರಿಜಿಸ್ಟ್ರಾರ್ ರೆಕಾರ್ಡ್ ಇಂದ ನೀವು ಇನ್ಕಮ್ ಟ್ಯಾಕ್ಸ್ ಹೋಗುತ್ತೆ. ಅಲ್ಲಿ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಕೊಟ್ಟಾಗ ಅವಾಗ ಪೆನಾಲ್ಟಿಗೂ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ.
ಜಾಸ್ತಿ
ನೀವೇ ಕ್ಲಿಯರ್ ಮಾಡ್ಕೊಂಡ್ರೆ 1 ರೂಪಾಯಿಗೆ 1 ರೂಪಾಯಿ, ಇಲ್ಲ ಅಂದ್ರೆ 1 ರೂಪಾಯಿಗೆ 2 ಆಗ್ಬೋದು, 3 ಆಗ್ಬೋದು, 4 ಆಗ್ಬೋದು. ಅದು ಸೆಕ್ಷನ್ ವೈಸ್ ಅಲ್ಲಿ ಇದೆ.
ಸೆಕ್ಷನ್ ವೈಸ್. ನೋಡಿ ವೀಕ್ಷಕರೇ, ಕೇಳಿಸ್ಕೊಂಡ್ರ ನಮ್ಮ ಫಣೀಂದ್ರ ಸರ್ ಹೇಳಿದ್ದು, ದಯಮಾಡಿ ನಾವು ಬೆಳೆಯಕ್ಕೆ, ನಮ್ಮ ಮುಂದಿನ ಮುಂದಿನ ಪೀಳಿಗೆಗಳು ನಮ್ಮ ಭಾರತದ ಒಂದು ಸುಭಿಕ್ಷವಾಗಿ ನಡೆಯೋದಕ್ಕೆ ಟ್ಯಾಕ್ಸ್ ನ ನೀವು ಕಟ್ಟಲೇಬೇಕು.
ಈಗ ಇದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ನಿಮ್ಗೂ ಗೊತ್ತಿದೆ, ಟಿವಿಲೆಲ್ಲ ಬಂತು, ಎಲ್ಲ ಸಣ್ಣ ವ್ಯಾಪಾರಸ್ಥರು ಹೋಟ್ಲವ್ರಿಗೆಲ್ಲ ನೋಟಿಸ್ ಕೊಟ್ಬಿಟ್ಟಿದ್ದಾರೆ ತುಂಬಾ.
ಅದು ಫೋನ್ ಪೇ, ಅದು ನೆಕ್ಸ್ಟ್ ಪ್ರಶ್ನೆ ಕೇಳೋಣ ಅಂತ ಇದ್ರೆ ನೀವೇ ಹೇಳ್ಬಿಡಿ ಸರ್.
<laughs> ಏನ್ ಗೊತ್ತಾ ಅದು, ನಾನು ಹೇಳ್ತಿದ್ದೀನಲ್ಲ ಲಿಂಕ್ ಅಂತ, ಲಿಂಕ್ ಅಂತ ಹೇಳ್ತಾ ಇದ್ದೀನಲ್ಲ, ಅದೇ ಲಿಂಕ್.
ಫೋನ್ ಪೇ ಬಗ್ಗೆ ಏನ್ ಸರ್ ಅದು? ಸೂಪರ್.
ಈಗ ಏನಾಗಿದೆ ಅಂದ್ರೆ ವ್ಯಾಪಾರಸ್ಥರು ಎಲ್ಲ ಅವ್ರ ಅಕೌಂಟ್ಗೆ GST ಏನಿದೆ ಅಂದ್ರೆ ಸರ್ವಿಸಸ್ ಇದ್ರೆ 20 ಲಕ್ಷ, ಗೂಡ್ಸ್ ಇದ್ರೆ 40 ಲಕ್ಷ.
ಓಕೆ,
ಅದ್ರ ಮೇಲೆ ನಿಮ್ದು ವಾರ್ಷಿಕ ಆನ್ಯುಯಲ್ ಟರ್ನ್ ಓವರ್ ಜಾಸ್ತಿ ಆದ್ರೆ ನೀವು GST registration ತಗೋಬೇಕು ಅಂತ ಇದೆ. ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಈಗ ನೀವ್ ಹೇಳ್ದಾಗೆ ತೊಗೊಳೋದೇ ಇಲ್ಲ ಅಂತಿದ್ದಾಗ ಈಗ ಅವ್ರು ಏನ್ ಮಾಡಿದ್ರು, ಬ್ಯಾಂಕಿಂದ ಸ್ಟೇಟ್ಮೆಂಟ್ಗಳು ತಗೊಂಡ್ರು.
ಕೊಟ್ರು
ಅದರಲ್ಲಿ ಯಾರ್ದು 20 ಲಕ್ಷದ ಮೇಲ್ ಹೋಗಿದೆ, 40 ಲಕ್ಷದ ಮೇಲ್ ಹೋಗಿದೆ, ಅವ್ರಿಗೆಲ್ಲ ನೋಟಿಸ್ ಕೊಟ್ರು.
ಸಿಂಪಲ್.
ಸಿಂಪಲ್, ಅಲ್ಲಿ ಸಿಕ್ಬಿಡ್ತು. ಈಗ ಏನಾಗಿದೆ ಅಂದ್ರೆ ಕೆಲವರೆಲ್ಲ ಸ್ಕ್ಯಾನರ್ ಯಾಕೆ ಉಪಯೋಗಿಸ್ತಾ ಇದಾರೆ ಅಂದ್ರೆ, ನಂದೊಂದು, ನಿಮ್ದೊಂದು, ಎಂಟಿದೊಂದು, ಮಗಂದೊಂದು, ಅಮ್ಮಂದೊಂದು, ಅಪ್ಪಂದೊಂದು, ಆ ತರ ಎಲ್ಲ ಮಾಡ್ಕೊಂಡು ಹೋಗಿದ್ರು.
ಓಹೋ ಹೋ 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 ಹೋ, ಹೌದು
ಈಗ ಏನಾಗಿದೆ ಅಂದ್ರೆ ಕಾಸ್ಟ್ ಜಾಸ್ತಿ ಆಗೋಗಿದೆ.
ಹೌದು
ಹಿಂದೆ ಪೆಟ್ರೋಲ್ ಬೇರೆ ಏನಿತ್ತು ಅಂದ್ರೆ 30 ರೂಪಾಯಿ 40 ರೂಪಾಯಿ ಇದ್ದಾಗ ನಿಮ್ಗೆ 100 ಲೀಟ್ರೇ, ಈಗ 1 ಲೀಟರ್ ಪೆಟ್ರೋಲೇ ಮಾರ್ತಿದ್ದೀರಾ ಅನ್ನಿ, 30 ರೂಪಾಯಿ ಇತ್ತು, ಈಗ 100 ರೂಪಾಯಿ ಆಗಿದೆ ಅನ್ನಿ.
ಹೌದು ಸರ್.
ಅಂದ್ರೆ ಒಂದೇ ಲೀಟರ್ ಮಾರಿದ್ರು ವಾಲ್ಯೂಮ್ ಜಾಸ್ತಿ ಆಗ್ತಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಂದೇ ಲೀಟರ್ ಮಾಡಿದ್ರು ವಾಲ್ಯೂಮ್ ಜಾಸ್ತಿ ಆಗ್ತಾ ಇದೆ. ನಾವು ಆ ಒಂದು ಏನು ಇವಾಗ ಒಂದು ಬುಕ್ ತಗೊಂತೀವಿ, ಆ ಬುಕ್ ಅಷ್ಟೇ ಇರುತ್ತೆ, 100 ಪುಟನೇ ಇರುತ್ತೆ, ಬಟ್ ಅದ್ರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಆ ತರ ಹಾಗೆ ಅವಾಗ ನಿಮ್ ಟರ್ನ್ ಓವರ್ ಜಾಸ್ತಿ ಆಗುತ್ತೆ. ಅವಾಗ ಟರ್ನ್ ಓವರ್ ಜಾಸ್ತಿ ಆಗ್ತಾ ಇದ್ದಾಗೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಇದು GST notice ಕೊಡ್ತಾರೆ.
ಜಾಸ್ತಿ ಆಗುತ್ತೆ.
ಕೋಟಿಗಟ್ಟಲೆ ಮಾಡಿದ್ದಾರೆ, ಆದ್ರೆ ರೆಕಾರ್ಡ್, ಅದು ರೆಕಾರ್ಡ್ ಅಲ್ಲಿ ಸಿಕ್ಬಿಡುತ್ತೆ, ಡಾಕ್ಯುಮೆಂಟ್ಸ್ ನೀವು ಸಿಕ್ಬಿಡುತ್ತೆ.
ಎಲ್ಲೋದ್ರು ಅದು ಸಿಕ್ಕೇ ಬಿಡುತ್ತಲ್ವಾ ಸರ್?
ಹಿಂದೆ ಮ್ಯಾನ್ಯಲ್ ಇತ್ತು, ಕೊಡಕ್ಕಾಗ್ತಿರ್ಲಿಲ್ಲ.
ಅದೇ ಅದೇ ಮ್ಯಾನುವಲ್ ಇತ್ತು, ಕೊಡಕ್ ಆಗ್ತಿರಲಿಲ್ಲ.
ಈಗೇನಿಲ್ಲ, ಕಂಪ್ಯೂಟರ್. ಈಗ ಯಾವ ತರ ಸಿಸ್ಟಮ್ ಇದೆ ಅಂದ್ರೆ ನಿಮ್ಗೆ GST registration ಮಾಡ್ಸಿರ್ತೀರಾ, 6 ತಿಂಗಳು ರಿಟರ್ನ್ ಫೈಲ್ ಮಾಡಲ್ಲ, 6 ತಿಂಗಳಿಗೆ ಒಂದು ನೋಟಿಸ್ ಬರುತ್ತೆ.
ಓಕೆ,
ಅದು ಆಫೀಸರ್ ಕೊಡೋದಲ್ಲ, computer generated notice.
AI technology.
30 ದಿವಸಕ್ಕೆ ಬರ್ಲೇ ಇದ್ರೆ ಅದು ಕ್ಯಾನ್ಸಲ್ ಆಗುತ್ತೆ.
Okay, cancel.
ಆಮೇಲೆ ಹೋಗ್ಲೇ ಇದ್ರೆ ಸಸ್ಪೆಂಡ್ ಆಗಿರುತ್ತೆ, ಆಮೇಲೆ ಕ್ಯಾನ್ಸಲ್ ಆಗುತ್ತೆ, ಆಮೇಲೆ ಹೋಗ್ಲಿದ್ರೆ ಕ್ಲೋಸ್ ಅದು. ಅಂದ್ರೆ ಮ್ಯಾನ್ ಇಂಟರ್ವೆನ್ಷನ್ ಇದ್ದಾಗ ಅವಾಗ ಏನಾಗ್ತಿತ್ತು ಅಂದ್ರೆ ಅವ್ರು ನೋಡ್ಬೇಕು, ಕೊಡ್ಬೇಕು, ಮ್ಯಾನ್ ಪವರ್ ಇಲ್ದಲೆ ಪ್ರಾಬ್ಲಮ್ ಆಗ್ತಿತ್ತು.
ಹೌದು ಹೌದು, ಪ್ರಾಬ್ಲಮ್ ಕ್ಲೀನ್ ಆಗಿ
ಈಗೆಲ್ಲ ಟೆಕ್ನಾಲಜಿ, ಕಂಪ್ಲೀಟ್ ಟೆಕ್ನಾಲಜಿ ಇರೋದ್ರಿಂದ ಏನು ಅಂದ್ರೆ ಕೊಡ್ತಾ ಹೋಗತ್ತದು, ಆಟೋಮೆಟಿಕ್ ಆಗಿ ಕ್ಲೋಸ್ ಆಗ್ಬಿಡುತ್ತೆ ನಿಮ್ದು ನೀವು ಹೋಗೋಷ್ಟೊತ್ತಿಗೆ.
ಅದು
ಆಮೇಲೆ ಇದು ಒಂದು ಲಂಚ ಅವೆಲ್ಲ ಪ್ರಾಬ್ಲಮ್ ಅಂತ. ಅದಕ್ಕೆ ಈಗ ಏನು ಅಂದ್ರೆ ತುಂಬಾ ಈಗ ರಿಜಿಸ್ಟ್ರೇಷನ್, GST registration ಹಾಕ್ತೀರಾ, ವಾಲಂಟ್ರಿ ರಿಜಿಸ್ಟ್ರೇಷನ್ ಇದೆ.
ತುಂಬಾ ಇತ್ತಲ್ಲ ಸರ್. ಹೌದು ಹೌದು ಹೌದು
ಈಗ ನೀವು ಯಾವ್ದಾರ ಲೋನ್ಗೆ ಹೋದ್ರೆ ಅದು ಕೇಳಿದ್ರಲ್ಲ ಏನು ಅಂತ, ನಿಮ್ದು ಯಾವುದೇ ಬ್ಯಾಂಕ್ ಅಲ್ಲಿ ಲೋನ್ಗೆ ಹೋದ್ರೆ GST registration ಇರ್ಬೇಕು, ಇಲ್ದ್ರೆ ಕರೆಂಟ್ ಅಕೌಂಟ್ ಓಪನ್ ಮಾಡ್ತಾರೆ, ಇಲ್ದರೆ ಮಾಡಲ್ಲ.
ಹೌದು ಸರ್. ಹಾ ಹೌದು.
GST registration ಬೇಕು. ಆಮೇಲೆ SB ಅಕೌಂಟ್ಗಳಲ್ಲಿ ನಿಮ್ಗೆ ಜಾಸ್ತಿ ಟರ್ನ್ ಓವರ್ ಮಾಡಕ್ ಬಿಡಲ್ಲ, ಕರೆಂಟ್ ಅಕೌಂಟ್ ಬೇಕು, ಅದ್ ಮಾಡಕ್ GST number ಕೇಳ್ತಾರೆ.
ಓಹೋ ಕೇಳ್ತಾರೆ.
ಅದಾದ್ಮೇಲೆ ಇನ್ಕಮ್ ಟ್ಯಾಕ್ಸ್ ರೆಕಾರ್ಡ್ಸ್ ಇರ್ಬೇಕು. ನಿಮ್ದು ಬೇಸ್, ನಿಮ್ದು 1 ಕೋಟಿ ಟರ್ನ್ ಓವರ್ ಇದ್ರು ನೀವೇನಾರು 10 ಲಕ್ಷಕ್ಕೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದ್ರೆ ನಿಮ್ ವ್ಯಾಲ್ಯೂ 10 ಲಕ್ಷ, ಅದ್ ಕನ್ಸಿಡರ್ ಆಗದೆ 10 ಲಕ್ಷಕ್ಕೆ ಗೌರ್ಮೆಂಟ್ ರೆಕಾರ್ಡ್.
ಹ್ಮ್ ಹ್ಮ್ ಓ ಹೋ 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 <laughs> ನೋಡಿ ಹೇಗೆ ಗೌರ್ಮೆಂಟ್ ರೆಕಾರ್ಡ್ ಅದು.
ಆ ತರ ಇರೋದ್ರಿಂದ ವಾಲಂಟ್ರಿ ಆಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ.
ಓಹೋ ಬೆನಿಫಿಟ್ಸ್ ಇರುತ್ತೆ, ಓಡಿಬೇಕು.
ಯಾಕೆ ಅಂದ್ರೆ ಅವ್ರಿಗೆ ಬೆನಿಫಿಟ್, ಈಗ ಲೋನ್ಗೆ ಹೋಗ್ಬೇಕು, ಓಡಿಬೇಕು ಅಂತ ಫೆಸಿಲಿಟಿ ಬೇಕಾದಾಗ ನಿಮ್ ಟರ್ನ್ ಓವರ್ ಮೇಲೆ ಇಷ್ಟು ಪರ್ಸೆಂಟ್ ಅಂತ ಅವು ಕ್ಯಾಲ್ಕುಲೇಷನ್ಸ್ ಇದೆ, ಅದ್ರ ಮೇಲೆ ಕೊಡೋದ್ರಿಂದ ನಿಮ್ಗೆ ಅವಶ್ಯಕತೆ ಇದ್ದು ಬೇಕಾದ್ರೆ ಮಾಡಿಸ್ಕೊಬೋದು.
ಓಹೋ ಆ ಓಡಿ ಅಂತ ಹೇಳಿದ್ರಲ್ಲ, ಓಡಿಗೂ ಬಡ್ಡಿ ಹಾಕ್ತಾರ ಅಥವಾ?
ಓಡಿ ಬಡ್ಡಿ ಹಾಕ್ತಾರೆ. ಆದ್ರೆ ಫೆಸಿಲಿಟಿ ಹೇಗಿರುತ್ತೆ ಅಂದ್ರೆ ಬ್ಯಾಂಕಲ್ಲಿ ಓಡಿ ಅಂದ್ರೆ ಏನು ಅಂದ್ರೆ ನಿಮ್ದೊಂದು ಅಕೌಂಟ್ ಓಪನ್ ಮಾಡ್ತಾರೆ, ನಿಮ್ಗೆ ಒಂದು ಲಿಮಿಟ್ ಕೊಡ್ತಾರೆ ನಿಮ್ಮ ಕೆಪಾಸಿಟಿ ಮೇಲೆ.
ಓಕೆ. ಓಹೋ
ಈಗ ನಿಮ್ಮ ಕೆಪಾಸಿಟಿ ಮೇಲೆ 10 ಲಕ್ಷ ಲಿಮಿಟ್ ಕೊಟ್ಟಿರ್ತಾರೆ. ಅಲ್ಲಿ ಹೇಗಿರುತ್ತೆ ಅಂದ್ರೆ ನೀವು 10 ಲಕ್ಷನೂ ಉಪಯೋಗಿಸ್ಕೊಬೋದು, ಅದ್ರ ಮೇಲೆ ಉಪಯೋಗಿಸಾಗಿಲ್ಲ.
ಹೋ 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 ಸರಿ.
ಆದ್ರೆ ನೀವು ಇವತ್ತು 2 ಲಕ್ಷ ದುಡ್ಡಿದೆ ಕಟ್ಟಿರ್ತೀರಾ, ನೀ ಬರೀ 8 ಲಕ್ಷಕ್ಕೆ ಇಂಟ್ರೆಸ್ಟ್ ಚಾರ್ಜ್ ಆಗುತ್ತೆ.
ಓ
5 ಲಕ್ಷ ಕಟ್ಬಿಟ್ಟಿರ್ತೀರಾ, 5 ಲಕ್ಷಕ್ಕೆ ಇಂಟ್ರೆಸ್ಟ್ ಚಾರ್ಜ್ ಆಗುತ್ತೆ.
ಇಂಟ್ರೆಸ್ಟ್ ಚಾರ್ಜ್ ಆಗುತ್ತೆ, ಅದ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ.
ನೀವು ಎಷ್ಟು ಯೂಸ್ ಮಾಡಿರ್ತೀರೋ ಅಷ್ಟಕ್ಕೆ ಮಾತ್ರ ಇಂಟ್ರೆಸ್ಟ್ ಚಾರ್ಜ್ ಆಗುತ್ತೆ. ಈಗ ಬೇರೆ ತರ ಟರ್ಮ್ ಲೋನ್ ಅವೆಲ್ಲ ಇರುತ್ತೆ, ಹಾಗಲ್ಲ.
ಹಾ ಸರ್.
ಟರ್ಮ್ ಲೋನ್ ಏನು ಅಂದ್ರೆ ನೀವು ತಗೊಂಡ್ಬಿಟ್ರೆ ಅಷ್ಟು ಡ್ರಾ ಮಾಡ್ತೀರಾ, ಅಷ್ಟಕ್ಕೂ ಕಟ್ಲೇಬೇಕು, ಬಡ್ಡಿ ಕಟ್ಲೇಬೇಕು,
ಹಾ ಓ ಆ ಥರ. ದಟ್ಸ್ ಅದಕ್ಕೇನೆ ಎಲ್ಲರೂ ಕರೆಂಟ್ ಅಕೌಂಟ್ ಬೇಕು, ಓಡಿ ಬೇಕು ಅಂತ ಹೇಳೋದು.
ಓಡಿಗೆ ಹೋಗೋದು. ಈ ಬಿಸ್ನೆಸ್ನವ್ರೆ ಹೇಗಾಗತ್ತೆ ಅಂದ್ರೆ ಇವತ್ತು ಏನ್ ಬಿಸ್ನೆಸ್ ಆಗತ್ತೆ ತಗೊಂಡೋಗ್ ಕಟ್ಬಿಟ್ರೆ ಅಷ್ಟಕ್ಕೆ ಬಡ್ಡಿ ಇರಲ್ಲ,
ಸರಿ ಸರ್, ಓಕೆ ಓಕೆ ಕಟ್ಬಿಡ್ತಾರೆ. ಓ good good, fine sir, fine.
ಆ ತರ ಓಡಿ.
GST ಒಬ್ಬ ಮನುಷ್ಯ GST ಮಾಡಿಸ್ಬೇಕು ಅಂದ್ರೆ ಏನೇನು ಅವನ ಹತ್ರ ದಾಖಲಾತಿಗಳಿರ್ಬೇಕು ಸರ್?
GST ಮಾಡ್ಸಕ್ಕೆ ಮೈನ್ ಆಗಿ ಅವರು ಜಾಗ, ಒಂದು ಓನ್ ಜಾಗ ಇರಬೇಕು.
ಓಕೆ
ಓನ್ ಜಾಗ ಇದ್ರೆ ಅದಕ್ಕೆ ರೆಕಾರ್ಡ್, ಏನು ಮುನ್ಸಿಪಲ್ ಟ್ಯಾಕ್ಸ್ ಕಟ್ಟಿರ್ತಾರೆ, ಅವ್ರ ಹೆಸರು ಖಾತಾ ಆಗಿರುತ್ತೆ, ಆ ತರದ್ದು ಒಂದು ರೆಕಾರ್ಡ್ ಬೇಕು.
Okay
main electricity bill,
okay okay ಆ ಜಾಗದಲ್ಲಿ
ಆ ಜಾಗದ ಎಲೆಕ್ಟ್ರಿಸಿಟಿ ಬಿಲ್, ಮುನ್ಸಿಪಲ್ ಟ್ಯಾಕ್ಸ್ ಅಥವಾ ಪಂಚಾಯತಿ ಟ್ಯಾಕ್ಸ್ ಕಟ್ಟಿರೋದ್ ಬೇಕು.
ಟ್ಯಾಕ್ಸ್ ಕಟ್ಟಿರ್ಬೇಕು.
ಅಕಸ್ಮಾತ್ ನೀವು ಬಾಡಿಗೆಯಲ್ಲಿದ್ರೆ, ಲೀಸ್ ಅಲ್ಲಿದ್ರೆ ಆ ಓನರ್ ಇಂದ ಒಂದು rent agreement, lease agreement ಮಾಡ್ಕೊಬೇಕು.
ಓಕೆ, ಲೀಸ್ ಇದ್ರೆ rent agreement. ಓಹೋ ಆ ಥರ
ಆಮೇಲಿಂದ ಆಧಾರ್ ಇರಬೇಕು, ಪಾನ್ ಇರಬೇಕು, ಒಂದು ಬ್ಯಾಂಕ್ ಅಕೌಂಟು ಇಲ್ಲದೇ ಇದ್ರು ಆಮೇಲೆ ಬೇಕಾದ್ರೂ ಆಗತ್ತೆ, ಯಾವ್ದಾರ ಆಯ್ತು, Any one.
ಆನ್ ಇರಬೇಕು. ಅದು ಕರೆಂಟ್ ಅಕೌಂಟ್, ಸೇವಿಂಗ್ಸ್ account, any one, any one. ಹಾ ಓಕೆ,
ನಿಮ್ಗೆ GST ಇಲ್ಲದ್ರೆ ಕರೆಂಟ್ ಅಕೌಂಟ್ ಓಪನ್ ಮಾಡಲ್ಲ. ಅದಕ್ಕೆ ಪ್ರಾವಿಷನ್ ಏನ್ ಮಾಡಿದಾರೆ ಅಂದ್ರೆ ನಂಬರ್ ಆದ್ಮೇಲೆ ಆಕ್ಚುಲ್ ಆಗಿರೋದೇನು ಅಂದ್ರೆ ಬ್ಯಾಂಕ್ನವರು ನಿಮ್ದು ಒಂದು ಮುನ್ಸಿಪಲ್ ಅಲ್ಲಿ ಏನಾರ ಟ್ರೇಡ್ ಲೈಸೆನ್ಸ್ ಇದ್ರೆ ಕರೆಂಟ್ ಅಕೌಂಟ್ ಓಪನ್ ಮಾಡ್ಬೇಕು ಅಂತಿದೆ ರೂಲ್ಸ್, ಆದ್ರೆ ಯಾರು ಮಾಡಲ್ಲ, ಮಾಡ್ತಿಲ್ಲ, ಬ್ಯಾಂಕ್ ಅವ್ರು ಮಾಡಲ್ಲ.
ಮಾಡೋದಿಲ್ಲ. ಓ ಅದೇ ನೀವು ಅವಾಗ್ಲೇ ಹೇಳಿದ್ರಲ್ಲ, ಕರೆಕ್ಟ್ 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 ಸರ್. ಹ್ಮ್ ಮಾಡ್ತಾ ಇಲ್ಲ. ಹ್ಮ್ ಹ್ಮ್
ಒಂದು ಫೋಟೋ, ಇಷ್ಟು ಇದ್ರೆ ಆಗೋಗುತ್ತೆ, ರಿಜಿಸ್ಟ್ರೇಷನ್ ಆಗುತ್ತೆ.
ಓ, ಫೈನ್ ಸರ್.
ಮೇಯ್ನು ನಮ್ಗೆ ಜಾಗದ ಪ್ರೂಫ್ ಇಂಪಾರ್ಟೆಂಟ್ ಆಗಿ important ನೋಡ್ತಾರೆ.
ಜಾಗ important, very very important.
ಇಷ್ಟಿದ್ರೆ ಸಾಕು, ರಿಜಿಸ್ಟ್ರೇಷನ್ ಕೊಡ್ತಾರೆ. ಈಗ ಹೊಸ ಈಗ GST 2.0 ಮಾಡಿದಾರಲ್ಲ, 3 ಡೇಸ್ ಕೊಡ್ತೀವಿ ಅಂತ ಇದ್ದಾರೆ. 3 ಡೇಸ್ ನೀವು ಹಾಕಿದ 3 ಡೇಸ್ಗೆ ಕೊಟ್ಬಿಡ್ತೀವಿ ಅಂತ.
ನಿಮಗೆ GST ಬಂದ್ಬಿಡುತ್ತೆ. ಇದು ಟ್ರೇಡ್ ಲೈಸೆನ್ಸ್ ಅಂದ್ರೆ?
ಗೌರ್ಮೆಂಟ್ ಅಲ್ಲಿ ನರೇಗಾ ಸ್ಕೀಮ್ ಇದೆ, ತುಂಬಾ ಒಳ್ಳೆ ಸ್ಕೀಮು. ಆದ್ರೆ ಅದು ಇಂಪ್ಲಿಮೆಂಟೇಷನ್ ಅಲ್ಲಿ ತುಂಬಾ ಪ್ರಾಬ್ಲಮ್. ಪ್ರತಿ ಪಂಚಾಯತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ ಅದಕ್ಕೆ, ನರೇಗಾ ಸ್ಕೀಮ್ಗೆ.
ಓಹೋ ಹೋ.
ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಯಾರ್ದೋ GST number ಇರೋರ್ನ ಇಸ್ಕೊಂತಾರೆ. ಅವ್ರಿಗೆ ಅಮಾಯಕರು ಬಲಿಯಾಗ್ತಿದ್ದಾರೆ ಅಂದ್ರೆ, ಮೊನ್ನೆ ನಮ್ಮಲ್ಲೇ ಯಾರೋ ಕೇಸ್ಗಳಲ್ಲಿ ಸೈಟ್ಗಳು ಮಾಡೆಲ್ಲ ಮಾಡಿದ್ರು.
ಅಮಾಯಕರು ಬಲಿ ಆಗ್ತಾ ಇದ್ದಾರೆ.
ಯಾರೋ ಮೊನ್ನೆ ಬಂದಿದ್ರು ನೋಟಿಸ್ ತಗೊಂಡು, 80 ಲಕ್ಷ ಮಧ್ಯವರ್ತಿಗಳು ಯಾರೋ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ.
So
ಇದ್ ಮಾಡ್ಸು ಅಂತೆಲ್ಲ ಹೇಳ್ತಾರೆ ಅಂತಾಗ ಅವ್ರು ಜಾಸ್ತಿ ಖರ್ಚು ಮಾಡ್ತಾರೆ ಅಂತ ಪೇನ್ ಕಿಲ್ಲರ್ ಮಾತ್ರ ತಗೊಳೋದು. ಒಂದ್ ಸ್ವಲ್ಪ ದಿವಸ ಪೇನ್ ಕಿಲ್ಲರ್ ತಗೊಂಡ ತಕ್ಷಣ ಇನ್ನೊಂದ್ ದಿವಸ ಹೋದ್ರೆ ಕಿಡ್ನಿನೇ ಹೊಟ್ಟೋಗಿರುತ್ತೆ, ಲಿವರೇ ಹೊಟ್ಟೋಗಿರುತ್ತೆ.
correct, correct, you right sir.
ಯಾವತ್ತೂ ಪರ್ಮನೆಂಟ್ ಸೊಲ್ಯೂಷನ್ಗೆ ಹೋಗ್ಬೇಕು.